ಇಂದು I N D I A ಮೈತ್ರಿ ಒಕ್ಕೂಟದ ಮೀಟಿಂಗ್ ಅನ್ನ ಕರೆಯಲಾಗಿದೆ. ಬಹಳ ಮಹತ್ವದ ಮೀಟಿಂಗ್ ಇದು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವದಲ್ಲಿ ಈ ಒಂದು ಸಭೆಯನ್ನ ನಡೆಸಲಾಗತ್ತೆ. ಅತಂತ್ರವಾದಂಥ ರಿಸಲ್ಟ್ ಬಂದಿರುವಂತ ಹಿನ್ನೆಲೆಯಲ್ಲಿ ಈ ಒಂದು ಮೀಟಿಂಗ್ ಬಹಳಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ. ದೆಹಲಿಯ ಖರ್ಗೆ ನಿವಾಸದಲ್ಲಿ ಮಹತ್ವದ ಸಭೆಯನ್ನ ನಡೆಸಲಾಗತ್ತೆ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಸ್ಟಾಲಿನ್, ಶರದ್ ಪವಾರ್, ಅಖಿಲೇಶ್ ಯಾದವ್, ಮಮತಾ ಈ ಒಂದು ಮೀಟಿಂಗ್ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಏನ್ ನಿರ್ಧಾರವನ್ನ ಕೈಗೊಳ್ತಾರೆ, ಯಾರ್ಯಾರ ಮನವೊಲಿಸುವಂತ ಪ್ರಯತ್ನವನ್ನ ಮಾಡಲಾಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಈ ಒಂದು ಮೀಟಿಂಗ್ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೋಡಿ, Congress ಗೆ ಬಹಳಷ್ಟು ಓಟ್ಗಳು ಬಂದಿದೆ. ಹಾಗೆಯೇ ಮೈತ್ರಿ ನಾಯಕರುಗಳು ಈ india ಒಕ್ಕೂಟದಲ್ಲಿ ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ಲರಿಗೂ ಒಂದು ರೀತಿಯಾದಂಥ ಆಸೆ ಆಕಾಂಕ್ಷೆಗಳು ಗರಿಗೆದರಿದೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳನ್ನ ಈಗ ಮಾಡ್ತಾ ಇದ್ದಾರೆ. ನೋಡಿ, ಈಗ ಈಗಾಗಲೇ ನಾನು ಹೇಳಿದ ಹಾಗೇನೆ ಇಲ್ಲಿ ಪ್ರಮುಖವಾಗಿ ಇಬ್ಬರು ಕಿಂಗ್ ಮೇಕರ್ಸ್ ಇದ್ದಾರೆ. ಅವರನ್ನು ಒಲಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ಏನೆಲ್ಲ ಪ್ಲಾನ್ ಮಾಡಬಹುದು ಅನ್ನೋದು ಇವತ್ತಿನ ಮೀಟಿಂಗ್ನಲ್ಲಿ ಪ್ರಮುಖವಾಗಿ ಚರ್ಚೆಯನ್ನ ಮಾಡಲಾಗತ್ತೆ. ಇದು ಮಹತ್ವಾಕಾಂಕ್ಷಿಯಾದಂಥ ಆಟ ಆಗಿದೆ. BJP ಏಕಾಂಗಿಯಾಗಿ ಅಧಿಕಾರಕ್ಕೆ ಏರೋದು ಬಹಳ ಕಷ್ಟ. ಗದ್ದಿಗೆ ಬೇಕಿದ್ರೆ ಇಬ್ಬರು ನಾಯಕರನ್ನು ಒಲಿಸ್ಕೊಳ್ಬೇಕು, ಎರಡೂ ಕಡೆಯವರು, india ಮತ್ತು NDA ಎರಡೂ ಕಡೆಯವರು. ಆಂಧ್ರ ಬಾಬುಗೆ ಈಗ ಡಬಲ್ ಶುಕ್ರದಸೆ. ಆಂಧ್ರ ಗೆದ್ದಂಥ ನಾಯ್ಡುಗೆ ಡಿಮ್ಯಾಂಡೋ ಡಿಮ್ಯಾಂಡ್ ಆಗ್ಬಿಟ್ಟಿದೆ. ಹಾಗಾಗಿ ನಾಯ್ಡು ಅವರು ಯಾರು ಪರವಾಗಿ ಬರ್ತಾರೆ ಅನ್ನೋದು ಪ್ರಶ್ನೆ. ಅವರನ್ನು ಹೇಗೆ ಒಲಿಸ್ಕೋಬೇಕು ಅಂತ ಕೂಡ ಮೈತ್ರಿ ನಾಯಕರುಗಳು ಚರ್ಚೆಯನ್ನ ಮಾಡಲಿದ್ದಾರೆ. ಯಾಕಂದ್ರೆ ಹದಿನಾರು ಕ್ಷೇತ್ರಗಳನ್ನ ಗೆದ್ದಂಥ ಟಿ ಡಿ ಪಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಬಳಿಕ ಮತ್ತೊಮ್ಮೆ ದೇಶದಲ್ಲಿ ಕಿಂಗ್ ಮೇಕರ್ ರೋಲ್ ಅನ್ನ ಪ್ಲೇ ಮಾಡ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ದಶಕದಿಂದ ತನ್ನ ಸರದಿಗಾಗಿ ಕಾದೂ ಕಾದು ಸುಸ್ತಾದಂಥ ನಿತೀಶ್ ಕುಮಾರ್ಗೂ ಕೂಡ ಅದೃಷ್ಟ ಅರಸಿ ಬಂದಂತೆ ಕಾಣ್ತಾ ಇದೆ. ಹಾಗಾಗಿ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಇವರಿಬ್ಬರನ್ನ ಒಲಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಒಂದಷ್ಟು ಆಫರ್ಗಳನ್ನ ಕೊಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಈಗಾಗಲೇ ಚಂದ್ರಬಾಬು ನಾಯ್ಡುಗೆ ಪ್ರಧಾನಿ ಮೋದಿ, ಅಮಿತ್ ಶಾ ಎಲ್ಲ ಕರೆ ಮಾಡಿದ್ದಾರೆ. ನಿಮಗೆ ನಾವು NDA ಕೂಟದ ಸಂಚಾಲಕನ ಆಫರ್ ಅನ್ನ ನೀಡಿದ್ದೀವಿ ಅಂತ ಹೇಳಿದ್ದಾರೆ. ನಿತೀಶ್ ಅವರ ಸಂಪರ್ಕ ಕೂಡ ಮಾಡಲಾಗಿದೆ. ಅವರಿಗೆ ಉಪಪ್ರಧಾನಿ ಹುದ್ದೆಯನ್ನು ಕೊಡ್ತೀವಿ ಅನ್ನುವಂಥ ಆಫರ್ ಅನ್ನು ಕೂಡ ಕೊಡಲಾಗಿದೆ. ಹಾಗೆ ಮೈತ್ರಿ ನಾಯಕರುಗಳು, india ಮೈತ್ರಿಕೂಟದ ನಾಯಕರುಗಳು ನಾವು ಏನು ಆಫರ್ ಮಾಡಬಹುದು, ಏನು ಕೊಡಬಹುದು? ಯಾಕಂದ್ರೆ ಒಬ್ಬರ ಡಿಸಿಷನ್ ಅಲ್ಲಲ್ಲ, Congress ನ ನಾಯಕರ ಡಿಸಿಷನ್ ಮಾತ್ರ ಅಲ್ವಲ್ಲ. ಇಲ್ಲಿ india ಮೈತ್ರಿಕೂಟ ಇರೋದ್ರಿಂದ ಎಲ್ಲರ ಒಪ್ಪಿಗೆನ ಪಡ್ಕೊಳ್ಬೇಕಾಗತ್ತೆ. ನಿಮಗೆ ಓಕೆನಾ ಅವರಿಗೆ ಆಫರ್ ಕೊಟ್ರೆ, ನಿಮಗೆ ಓಕೆನಾ ಅವರಿಗೆ ಆಫರ್ ಕೊಟ್ರೆ, ಅವ್ರನ್ನ ಹೇಗೆ ನಾವು ಕರ್ಕೋಬಹುದು, ಹೇಗೆ ಮನವೊಲಿಸಬಹುದು, ಏನು ಸ್ಟ್ರಾಟಜಿ ಪ್ಲೇ ಮಾಡಬಹುದು, ಇದನ್ನು ಚರ್ಚೆ ಮಾಡಬೇಕಾದಂಥ ಅಗತ್ಯತೆ ಇದೆ. ಈಗ ಪ್ರತ್ಯೇಕವಾಗಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಶರದ್ ಪವಾರ್, ಮಮತಾ ಬ್ಯಾನರ್ಜಿ ಪ್ರತಿಯೊಬ್ಬರೂ ಕೂಡ ಕರೆ ಮಾಡಿ ನೀವು ನಮ್ಮ ಜೊತೆಗೆ ಬನ್ನಿ ಅಂತ ಹೇಳಿದ್ದಾರೆ ಆಲ್ರೆಡಿ. ನಿನ್ನೆನೆ ರಿಸಲ್ಟ್ ಬರ್ತಾ ಇದ್ದ ಹಾಗೇನೆ ಪ್ರತಿಯೊಬ್ಬರು ಶುಭಾಶಯ ತಿಳ್ಸಕ್ಕೆ ಫೋನ್ ಮಾಡಿದಲ್ದೇನೆ ನೋಡಿ ನಮ್ಮ ಕಡೆ ಒಂಚೂರು ಬನ್ನಿ ಅಂತ ಕೂಡ ಆಫರ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಒಂದು ಹುದ್ದೆ ಬೇಕಲ್ವಾ? ಈಗ ಯಾರೇ ಆದ್ರೂ ಸುಮ್ ಸುಮ್ಮನೆ ಬಂದ್ಬಿಡ್ತಾರ? ಅಧಿಕಾರ ಅನ್ನೋದು ಬೇಕಲ್ವಾ? ಸೊ ಹಾಗಾಗಿ ಅವ್ರು ಏನು ಕೇಳಿದ್ದಾರೆ, ಡಿಮ್ಯಾಂಡ್ ಇಟ್ಟಿದ್ದಾರೆ, ಇವ್ರು ಏನು ಆಫರ್ ಕೊಡ್ತಾರೆ ಅದು ಕೂಡ ಮುಖ್ಯ ಆಗತ್ತೆ. B J P already ಪ್ರಯತ್ನವನ್ನು ಪಡ್ತಾ ಇದೆ. ಅದೇ ರೀತಿಯಾಗಿ india ಮೈತ್ರಿಕೂಟ ಕೂಡ ಪ್ರಯತ್ನವನ್ನು ಪಡಲಿಕ್ಕೆ ಇವತ್ತು ಸಭೆಯನ್ನ ಕರೆಯಲಾಗಿದೆ.